ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಏನು ಮಂಜು, ನಿಮ್ಮ ಟೈಮ್ ಟೇಬಲ್ ಪ್ರಕಾರ ನಾಳೆ ವಿಡಿಯೋ ಪೋಸ್ಟ್ ಮಾಡಬೇಕಾಗಿತ್ತಲ್ವಾ, ಇವತ್ತೇ ಪೋಸ್ಟ್ ಮಾಡಿಬಿಟ್ಟಿದ್ದೀರಾ ಅಂತಂದ್ಬಿಟ್ಟು ಕೇಳ್ಬೋದು. ನಾಳೆ ಮಹಾನವಮಿ ಆಯುಧ ಪೂಜೆ ಇರುತ್ತಲ್ವಾ, ಹಾಗಾಗಿ ಪೂಜೆಯಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತೀರಾ. ನೆಕ್ಸ್ಟು ಗುರುವಾರ ದಿನ ವಿಜಯದಶಮಿ ಇರುತ್ತೆ, ಇನ್ನು ದೇವರುಗಳ ಉತ್ಸವ ಎಲ್ಲ ಇರುತ್ತೆ, ಅವತ್ತು ಒಂದು ಸ್ವಲ್ಪ ಬ್ಯುಸಿಯಾಗಿಯೇ ಇರ್ತೀರಾ. ಇನ್ನು ನೆಕ್ಸ್ಟು ಶುಕ್ರವಾರ ಫ್ರೀ ಆಗ್ತೀರಲ್ವಾ, ಸರಿ ಬಿಡು, ನಾಳೆ ಹಾಕೋ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡಿಬಿಡೋಣ. ಇನ್ನು ನನ್ನ ಟೈಮ್ ಟೇಬಲ್ ಪ್ರಕಾರ ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ಶನಿವಾರ ದಿನ ಪೋಸ್ಟ್ ಮಾಡೋದಲ್ವಾ, ಶನಿವಾರ ದಿನವೇ ಆ ವಿಡಿಯೋನ ಪೋಸ್ಟ್ ಮಾಡೋಣ. ಈ ವಿಡಿಯೋನ ಬುಧವಾರ ಪೋಸ್ಟ್ ಮಾಡೋ ಬದಲಿಗೆ ಇವತ್ತೇ ಪೋಸ್ಟ್ ಮಾಡಿಬಿಡೋಣ, ಎಲ್ಲರೂ ಒಂದು ಸ್ವಲ್ಪ ಫ್ರೀ ಆಗಿರ್ತೀರಲ್ವಾ ಅಂತಂದ್ಬಿಟ್ಟು ಇವತ್ತೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನೀಗ ವಿಡಿಯೋಗೆ ಬರೋಣ. ಶುಕ್ರವಾರ ಬೆಳಗ್ಗೆ ಒಂದು 6:15 ಎದ್ದೆ. ಪೂಜೆ ಬಂದು ಸಂಜೆ ಮಾಡ್ತಿರೋದಲ್ವಾ, ಹಾಗಾಗಿ ಇವಾಗ ಒಂದು ವಾರದಿಂದ ಬೆಳಗ್ಗೆ ಒಂದು 5:45, 6 ಗಂಟೆ 6:15 ಎದ್ದೇಳ್ತೀನಿ. ಇವಾಗ 6:15 ಎದ್ದು ಬಂದು ದೇವ್ರ ಫೋಟೋಸ್ ನೋಡಿ ನಮಸ್ಕಾರ ಮಾಡಿಕೊಂಡೆ. ಸಂಜೆ ಪೂಜೆ ಮಾಡ್ತಾ ಇರೋದ್ರಿಂದ ಹಿಂದಿನ ದಿನ ಸಂಜೆ ಗೋಧೂಳಿ ಟೈಮಲ್ಲಿ ದೀಪಗಳನ್ನೆಲ್ಲ ಬೆಳಗಿ ಪೂಜೆ ಮಾಡಿರ್ತೀನಲ್ವ, ನೆಕ್ಸ್ಟ್ ಡೇ ಮಾರ್ನಿಂಗು ಏನಿಲ್ಲ ಅಂತಂದರೂ ಒಂದು 10 ಗಂಟೆವರೆಗೂ ದೀಪಗಳು ಉರಿತಾನೇ ಇರ್ತವೆ, ಆಮೇಲೆ ಶಾಂತ ಆಗುತ್ತೆ. ಇವಾಗ 6:15 ಎದ್ದು ದೇವ್ರ ಫೋಟೋಸ್ ನೋಡಿ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕಸ ಗುಡಿಸಿ ಬೆಡ್ಸ್ಪೆಡ್ಡೆಲ್ಲ ರೀಸೆಟ್ ಮಾಡಿ ಇವಾಗ ಕಿಚನ್ಗೆ ಬಂದಿದ್ದೀನಿ. ಕಿಚನಲ್ಲಿ ಬಂದಿದ ತಕ್ಷಣ ಗ್ಯಾಸ್ ಸ್ಟವ್ ಎಲ್ಲ ಒಂದು ಸಲ ಒರೆಸಿ ಅದಾದಮೇಲೆ ಹಿಂದಿನ ದಿನ ನೈಟು ವಾಶ್ ಮಾಡಿ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಕ್ಯಾಬಿನೆಟ್ ಒಳಗಡೆ ಜೋಡಿಸ್ತಾ ಇದ್ದೀನಿ. ಇನ್ನು ಪಾತ್ರೆಗಳಲ್ಲಿ ಏನಾದರೂ ನೀರಿನ ಹನಿ ಇತ್ತು ಅಂತಂದರೆ ಕೌಂಟರ್ ಟಾಪ್ ಮೇಲೇ ಇಟ್ಬಿಡ್ತೀನಿ. ಇನ್ನು ಟಿಫನ್ಗೆ ಬಂದುಬಿಟ್ಟು ಹಿಂದಿನ ದಿನ ನಾನು ಖಾರ ಪೊಂಗಲ್ ಮಾಡಿದ್ದೆ, ಚಟ್ನಿ ಮಾಡಿದ್ದೆ, ಒಂದು ಸ್ವಲ್ಪ ಸ್ವಲ್ಪ ಇತ್ತು. ಅಮ್ಮನ ಮನೆಗೆ ಹೋಗಬೇಕಾಗಿತ್ತು ಇವತ್ತು, ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹಿಂದಿನ ದಿನ ನೈಟ್ ಒಂದು 11 ಗಂಟೆ ಹಂಗೆ ಪ್ಲ್ಯಾನ್ ಆಯಿತು. ಹಾಗಾಗಿ ಇನ್ನು ಟಿಫನ್ ಏನು ಮಾಡೋದು ಬೇಡ, ಅದೇ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೊರಡೋಣ ಅಂತಂದ್ಬಿಟ್ಟು ಇವಾಗ ಪಾತ್ರೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನು ವಾಟರ್ ಫಿಲ್ಟರಲ್ಲಿ ಕುಡಿಯೋ ನೀರು ಖಾಲಿ ಆಗಿತ್ತು, ಕ್ಯಾನ್ ಇಟ್ಟು ಪೈಪ್ನ ಹಾಕಿ ಫಿಲ್ಟರನ್ನು ಆನ್ ಮಾಡಿದ್ದೆ. ಇವಾಗ ಕ್ಯಾನ್ ತುಂಬಿತ್ತು, ಸ್ವಿಚ್ಚನ್ನು ಆಫ್ ಮಾಡಿ ವೈರ್ನೆಲ್ಲ ಸುತ್ತಿಟ್ಟು ಅದಾದಮೇಲೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ತಲೆಯೆಲ್ಲ ಬಾಚ್ಕೊಂಡು ಇವಾಗ ಟಿಫನ್ ತಿಂದು ಟೀ ಮಾಡಿ ಕುಡಿದು ಬಿದ್ದಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಸಂಜೆಗೆ ಬಂದ್ಬಿಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ಯಾಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆನೂ ಮಾಡಿರಲಿಲ್ಲ. ನಾನು ನವರಾತ್ರಿಗಳು ಪೂಜೆ ಮಾಡ್ತಾ ಇದ್ನಲ್ವ, ಹಾಗಾಗಿ ಸಂಜೆ ಪೂಜೆ ಮಾಡಬೇಕಾಗಿತ್ತು.
ಸ್ನಾನನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಹೊರಟ್ರಿ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಕಿಚನ್ ಕೌಂಟರ್ ಟಾಪ್ನೆಲ್ಲ ಒಂದ್ಸಲ ನೀಟಾಗಿ ಒರೆಸಿ, ಆಮೇಲೆ ಆ ಒಂದು ಒದ್ದೆ ಬಟ್ಟೆಯನ್ನು ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕಿ ಒಂದು 9:15 ಹಂಗೆ ಟೈಮ್ ಆಗಿತ್ತು. ಈಗ ಮನೆ ಬಿಟ್ವಿ. ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾನು ಹೋಗ್ತಾ ಹೋಗ್ತಾ ಟೈಮ್ ಸಹ ತೋರಿಸ್ತೀನಿ. ಯಾವಾಗಲೂ ನಾನು ಅತ್ತೆ ಮನೆಗೆ ಹೋಗ್ಬೇಕಾದ್ರೆ ಮತ್ತು ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿ ಟೈಮನ್ನು ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಎಷ್ಟಾಗಿದೆ ಟೈಮು ಅಂತಂದ್ಬಿಟ್ಟು. ಇಲ್ಲಿ ಹೊಸಕೋಟೆ ಹತ್ತತ್ರ ದೊಡ್ಡದಾಗಿ ಒಂದು ಗಡಿಯಾರ ಇದೆ, ಅಲ್ಲಿ ಟೈಮನ್ನು ನೋಡಿಕೊಂಡು ಊರಿಗೆ ಹೋಗ್ತಾ ಇರ್ತೀವಿ. ಮತ್ತು ಆ ಕಡೆಯಿಂದ ವಾಪಸ್ ಬೆಂಗಳೂರಿಗೆ ಬರಬೇಕಾದ್ರೂ ಅಷ್ಟೇ ಟೈಮನ್ನು ನೋಡ್ಕೊಂಡು ವಾಪಸ್ ಬರ್ತಾ ಇರ್ತೀನಿ. ಸುಮಾರು ಮದುವೆ ಆಗಿ ಒಂದು 2 ವರ್ಷ ಆದಮೇಲೆ ನಾನು ಅಬ್ಸರ್ವ್ ಮಾಡಿದೆ ಆ ಒಂದು ಟೈಮಿಂಗ್ಸನ್ನು. ಅವತ್ತಿಂದ ನನಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ನಾನು ಬೆಂಗಳೂರಿಂದ ಅಮ್ಮನ ಮನೆಗಾಗಿರ್ಬೋದು ಮತ್ತು ಅತ್ತೆ ಮನೆಗಾಗಿರ್ಬೋದು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಟೈಮಿಂಗ್ಸನ್ನು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಆ ಕಡೆಯಿಂದ ಬೆಂಗಳೂರಿಗೆ ವಾಪಸ್ ಬರಬೇಕಾದ್ರೂ ಅಷ್ಟೇ ಅಲ್ಲಿ ಟೈಮ್ ಎಷ್ಟಾಗಿದೆ ಅಂತಂದ್ಬಿಟ್ಟು ನೋಡಿಕೊಂಡು ಬರ್ತಾ ಇರ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ದೂರದಲ್ಲಿ ಟೈಮ್ ಬಂದು 10:10 ಏನೋ ಆಗಿತ್ತು. ಹಾಗೆ ತೋರಿಸ್ತೀನಿ ರೀ. ಇಲ್ಲಿ ಮುಂದಕ್ಕೆ ಈಗ ಜಸ್ಟ್ ಇನ್ನೊಂದು ಸ್ವಲ್ಪ ದೂರದಲ್ಲಿದೆ, ನೋಡ್ತಾ ಇರ್ಬೋದು ಇಲ್ಲಿ. ಇಲ್ಲಿ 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 ನೋಡಿ, ಇಲ್ಲಿ 10 ಗಂಟೆ 10 ನಿಮಿಷ ಏನೋ ಟೈಮ್ ಆಗಿದೆ. ಮತ್ತು ವಾಪಸ್ ಬರಬೇಕಾದ್ರೂ ಅಷ್ಟೇ ಆ ಕಡೆಗೂ ಇದೆ ಗಡಿಯಾರ ಅನ್ನೋದು, ಆ ಕಡೆನೂ ಕಾಣಿಸುತ್ತೆ ಟೈಮಿಂಗ್ಸ್ ಅನ್ನೋದು. ಹೋಗ್ಬೇಕಾದ್ರೂ ಕಾಣಿಸುತ್ತೆ ಮತ್ತು ಬರಬೇಕಾದ್ರೂ ಕಾಣಿಸುತ್ತೆ, ಎರಡೂ ಕಡೆನೂ ಇಟ್ಟಿದ್ದಾರೆ. ಹಾಗಾಗಿ ನಾನು ಟೈಮಿಂಗ್ಸನ್ನು ನೋಡ್ಕೊಂಡು ಹೋಗೋದು ಅಭ್ಯಾಸ ಆಗ್ಬಿಟ್ಟಿದೆ ನನಗಿಲ್ಲಿ. ಇನ್ನು ನಾವು ಅಮ್ಮನ ಮನೆಗೆ ಹೋಗೋಕ್ಕೆ ಸಡನ್ನಾಗಿ ಯಾಕೆ ಪ್ಲ್ಯಾನ್ ಆಯಿತು ಅಂತಂದರೆ, ಈ ಒಂದು ಸ್ವಂತ ಮನೆ ತಗೊಳ್ಳೋದಕ್ಕೆ ಅಮೌಂಟನ್ನು ಸಿಕ್ಕಾಪಟ್ಟೆ ಒದ್ದಾಡ್ಕೊಂಡು ಹೊಂದಿಸಿದ್ವಲ್ಲ, ಆವಾಗ ನಮ್ಮ ಹತ್ರ ಇರೋ ಬರೋ ಗೋಲ್ಡನ್ನೆಲ್ಲ ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟಿದ್ವಲ್ವ. ಫಸ್ಟ್ ಇಯರಲ್ಲಿ ನಮ್ಮ ಅತ್ತೆದು ಮತ್ತು ನಮ್ಮಮ್ಮನ ಗೋಲ್ಡ್ ಎಲ್ಲ ಬಿಡಿಸ್ಕೊಟ್ಬಿಟ್ವಿ. ಅಂದರೆ ಆವಾಗ ಗೋಲ್ಡ್ ರೇಟ್ ಜಾಸ್ತಿ ಆಯಿತು ಅಂತಂದ್ಬಿಟ್ಟು ಅವರಾಗೆ ಕೊಟ್ಟರು. ಇನ್ನು ಜೂನ್ ಮಂತಲ್ಲಿ ಒಂದು ಸ್ವಲ್ಪ ಬಿಡಿಸಿದ್ವಿ. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಗೋಲ್ಡನ್ನು ಬಿಡಿಸಿದ್ವಿ. 2 years ಆದಮೇಲೆ ಇವಾಗ ಗೋಲ್ಡ್ನೆಲ್ಲ ಬಿಡಿಸ್ಕೊಂಡಿದ್ದೀವಿ. ಇನ್ನೊಂದೇ ಒಂದು ಬ್ಯಾಸ್ಲೆಟ್ ಅನ್ನೋದಿದೆ, ಇದನ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ನಾವು ಅಮ್ಮನ ಮನೆಯಿಂದ ವಾಪಸ್ ರಿಟರ್ನ್ ಬೆಂಗಳೂರಿಗೆ ಬರ್ತಾ ಇದ್ದೀವಿ. ನೆಕ್ಸ್ಟ್ ಇವಾಗ ಮತ್ತೆ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಟೈಮ್ ಬಂದು ಇವಾಗ 5:15 ಆಗಿದೆ. ಈ ರೀತಿಯಾಗಿ ನಾನು ಹೋಗ್ಬೇಕಾದ್ರೆ ಮತ್ತು ಬರಬೇಕಾದ್ರೆ ಇಲ್ಲೇ ನನ್ನ ಟೈಮಿಂಗ್ಸನ್ನು ನೋಡ್ಕೊಂಡು ಬರ್ತಾ ಇರ್ತೀನಿ. ಇವಾಗ ಬಂದಿದ್ದ ತಡ ಹಂಗೆ ಎಲ್ಲ ಬ್ಯಾಗ್ಸ್ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಹೊಸ್ಲು ಮುಂದೆ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಮನೆ ಏನು ಕಸ ಗುಡಿಸೋದಕ್ಕೆ ಹೋಗಲಿಲ್ಲ, ಆಲ್ರೆಡಿ ಮನೆಗೆ ಬರೋಷ್ಟರಲ್ಲಿ ಒಂದು 5:30 ಆಗಿಬಿಟ್ಟಿತ್ತು. ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಬೆಳಗ್ಗೆ ನೀಟಾಗಿ ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಹೋಗಿದ್ನಲ್ವ, ಹಾಗಾಗಿ ಬಂದಿದ್ದ ತಕ್ಷಣ ಬ್ಯಾಗ್ಸ್ ಎಲ್ಲ ಪಕ್ಕಕ್ಕಿಟ್ಬಿಟ್ಟು ಹೊಸ್ಲ ಮೇಲೆ ಹಿಂದಿನ ದಿನ ಹಾಕಿರೋ ರಂಗೋಲಿನೆಲ್ಲ ತೆಗೆದು ಹೊಸ್ಲು ಮುಂದೆ ಕಸ ಎಲ್ಲ ಗುಡಿಸಿ ಹಂಗೆ ಗೀಸರ್ ಆನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಹೂವು ಎಲ್ಲ ತೊಗೊಂಬಂದಿದ್ದೆ. ಆ ಹೂಗಳನ್ನೆಲ್ಲ ಕವರ್ ಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಹೂಗಳನ್ನೆಲ್ಲ ಕವರ್ ಒಳಗಡೆ ಹಾಕಿ ಗಂಟಾಕೊಂಡು ತೊಗೊಂಬಂದಿರ್ತೀವಿ, ಕವರ್ ಒಳಗಡೆ ಹಬೆ ಅನ್ನೋದಿರುತ್ತೆ. ಮತ್ತು ಹೂಗಳಲ್ಲಿ ಏನಾದರೂ ನೀರಿನ ಹನಿಗಳಿತ್ತು ಅಂತಂದರೆ ಮತ್ತೆ ಹಂಗೆ ತೊಗೊಂಡೋಗಿ ಫ್ರಿಜ್ ಒಳಗಡೆ ಇಟ್ಟರೆ ಮತ್ತೆ ಹೂಗಳೆಲ್ಲ ಬೇಗ ಹಾಳಾಗ್ಬಿಡುತ್ತೆ, ತುಂಬ ದಿನ ಬಾಳಿಕೆ ಅನ್ನೋದು ಬರೋದಿಲ್ಲ ಅಂತಂದ್ಬಿಟ್ಟು ಇವಾಗ ಫ್ಲೋರ್ ಮೇಲೆ ಒಂದು ಕವರ್ ಶೀಟನ್ನು ಇಟ್ಕೊಂಡಿದ್ದೀನಿ, ತರಕಾರಿಗಳೆಲ್ಲ ಹಾಕೋದಕ್ಕೆ ಮತ್ತು ಈ ಥರ ಹೂಗಳನ್ನೆಲ್ಲ ಹಾಕೋದಕ್ಕೆ ಅಂತಂದ್ಬಿಟ್ಟು ಆ ಒಂದು ಕವರ್ ಶೀಟನ್ನು ಹಾಕಿ ಅದ್ರ ಮೇಲೆ ಇವಾಗ ಊರಿಂದ ತೊಗೊಂಬಂದಿರುವಂತಹ ಹೂಗಳನ್ನೆಲ್ಲ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ಒಂದು ಕವರ್ ಒಳಗಡೆ ಎಲ್ಲ ಹಾಕಿ ಗಂಟಾಕಿ ಫ್ರಿಜ್ ಒಳಗಡೆ ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಎರಡು ಥರ ಸೇವಂತಿಗೆ ಹೂಗಳನ್ನು ತೊಗೊಂಬಂದಿದ್ದೀನಿ. ರೋಸ್ ಹೂವು ಏನೂ ತೊಗೊಂಬರೋದಕ್ಕೆ ಹೋಗಲಿಲ್ಲ, ಇನ್ನು ಸಡನ್ನಾಗಿ ಹೋಗೋದಕ್ಕೆ ಪ್ಲ್ಯಾನ್ ಆಗಿದ್ದಲ್ವ, ಹಾಗಾಗಿ ರೋಸ್ ಹೂವು ಸಿಗಲಿಲ್ಲ ಅಂತ ನನ್ನ ತಮ್ಮ ಹೇಳ್ದ. ಸರಿ ಸೇವಂತಿಗೆ ಹೂಗಳೇ ಇರಲಿ ಅಂತಂದ್ಬಿಟ್ಟು ತೊಗೊಂಬಂದೆ. ಸೇವಂತಿಗೆ ಹೂಗಳೇ ನೋಡ್ತಾ ಇರ್ಬೋದು ಎಷ್ಟೊಂದು ತೊಗೊಂಬಂದಿದ್ದಾನೆ ಅಂತಂದ್ಬಿಟ್ಟು. ಹಂಗೆ ಅಮ್ಮ ಸೊಪ್ಪನ್ನು ಕೊಟ್ಟರು, ಸೊಪ್ಪನ್ನು ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಇವಾಗ ಆ ಹೂಗಳನ್ನೆಲ್ಲ ಕವರ್ ಶೀಟ್ ಮೇಲೆ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಊರಿಂದ ಬರ್ತಾ ಒಂದು ಸ್ವಲ್ಪ ಸ್ವಲ್ಪ ಗೋಲ್ಡು ಜ್ಯುವೆಲರಿನ ತೊಗೊಂಬಂದಿದ್ದೆ. ಜುಮ್ಕಾಗಳು ಮತ್ತು ರೆಗ್ಯುಲರಾಗಿ ಹಾಕ್ಕೊಳ್ಳುವಂತಹ ಕಚ್ಚೈನು ಇವೆರಡೇ ಎರಡು ತೊಗೊಂಬಂದೆ. ಇನ್ನು ಉಳ್ದಿದ್ದ ಗೋಲ್ಡ್ನೆಲ್ಲ ತೊಗೊಂಡೋಗಿ ಮತ್ತೆ ಬ್ಯಾಂಕಲ್ಲಿ ಲಾಕರಲ್ಲಿ ಇಡಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಶನಿವಾರದ ದಿನ ಇಟ್ಬಿಡಿ ಅಂತಂದ್ಬಿಟ್ಟು, ಸಾಕು ಇಷ್ಟೇ, ಮತ್ತು ಬೇಕು ಅನ್ಸಿದ್ರೆ ಮತ್ತೆ ತೊಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಒಂದು ಸೆಟ್ಟು ಜುಮ್ಕ ಮತ್ತು ರೆಗ್ಯುಲರಾಗಿ ಹಾಕ್ಕೊಳ್ಳುವಂತಹ ಒಂದು ಕಚ್ಚೈನ್ ಮಾತ್ರ ತೊಗೊಂಬಂದಿದ್ದೀನಿ. ಈ ಒಂದು ಗೋಲ್ಡ್ನೆಲ್ಲ ಅರಿಶಿಣದ ನೀರಿನಿಂದ ತೊಳೆದು ಒಂದು ಬಟ್ಟೆಯಿಂದ ಒರೆಸಿ ಇವಾಗ ತೊಗೊಂಬಂದು ದೇವ್ರ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ ಬ್ಯಾಂಕಿಗೆ ಹೋಗೋದು ಬೇಡಪ್ಪ ಅಂತಂದ್ಬಿಟ್ಟು ಅಷ್ಟೊಂದು ಕಷ್ಟಪಟ್ಟಿದ್ದೀವಿ ಅಂತಂದ್ಬಿಟ್ಟು ಇವಾಗ ಆ ಗೋಲ್ಡನ್ನೆಲ್ಲ ದೇವ್ರ ಮುಂದೆ ಇಟ್ಟು ಈಗ ಹೊಸ್ಲೊರೆಸಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ಇನ್ನು ಆವಾಗಲೇ ನಾನು ಹೇಳಿದ್ನಲ್ವ ಇನ್ನೊಂದೇ ಒಂದು ಬ್ಯಾಸ್ಲೆಟ್ ಇದೆ ಅಂತಂದ್ಬಿಟ್ಟು, ಅದಕ್ಕೆ ಅಮೌಂಟ್ ಅನ್ನೋದು ಶಾರ್ಟೇಜ್ ಬಂತು. ನಾವು ಚಿಟ್ ಫಂಡ್ಸನ್ನು ಪ್ಲ್ಯಾನ್ ಮಾಡಿಕೊಂಡೇ ಹಾಕಿದ್ವಿ, ಆದರೆ ಇಂಟ್ರೆಸ್ಟ್ ಅನ್ನೋದು ಬರ್ತಾ ಇರುತ್ತಲ್ವ, ಆ ಇಂಟ್ರೆಸ್ಟು ಜಾಸ್ತಿ ಆಯಿತು. ಅಂದರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದಕ್ಕಿಂತ ಇಂಟ್ರೆಸ್ಟ್ ಅನ್ನೋದು ನಮ್ಮ ಕೈಯಿಂದ ಹಾಕಬೇಕಾಗಿತ್ತು. ನಮ್ಮ ಕೈಯಿಂದ ಹಾಕೋದಕ್ಕೆ ನಮಗಿಲ್ಲಿ ಕಮಿಟ್ಮೆಂಟ್ಸ್ ಜಾಸ್ತಿ ಆಯಿತು, ಅದರಿಂದಾಗಿ ಅದೊಂದು ಉಳ್ಕೊಳ್ತು. ಸರಿ ಬಿಡು, ಅದನ್ನು ಇನ್ನು ಯಾವಾಗಲಾದರೂ ಬಿಡಿಸ್ಕೊಂಡ್ರೆ ಆಯಿತು, ಅಂದರೆ ಬೆಟ್ಟನ ಕರ್ಸ್ಕೊಂಡಿದ್ದೀವಿ, ಇನ್ನು ಸಣ್ಣ ಕಲ್ಲಿದೆ ಅಲ್ವಾ, ಅದನ್ನು ಯಾವಾಗಾದರೂ ಬಿಡಿಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ನನಗೊಂದು ಸ್ವಲ್ಪ ನಿರಾಳ ಅಂತ ಆಯಿತು. ಏನೋ ತಲೆ ಮೇಲೆ ಒಂದು ಭಾರನ ಇಟ್ಕೊಂಡಿದ್ವಿ ಇಷ್ಟು ದಿನ, ಇವಾಗ ಇಳಿಸ್ದಷ್ಟು ನಮಗೆ ಆರಾಮಂತ ಅನಿಸ್ತಾ ಇದೆ. ಆಮೇಲೆ ನನಗೆ ಇಷ್ಟೆಲ್ಲ ನಾವು ಒಂದು ಮನೆ ತಗೊಳ್ಳೋದಕ್ಕೆ ಸರ್ಕಸನ್ನು ಮಾಡಿದ್ವಲ್ವಾ, ಈ ಒಂದು ಒದ್ದಾಟದಲ್ಲಿ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಅದು ಏನು ಅಂತಂದರೆ, ಕೆಲವರು ಅಂದ್ಕೊಳ್ತಾ ಇರ್ತಾರೆ, ಏನು ಇವರು ಮನೆ ತೊಗೊಂಬಿಟ್ರು, ಅದಾದಮೇಲೆ ಗೋಲ್ಡನ್ನೆಲ್ಲ ಬಿಡಿಸ್ಕೊಂಡ್ರು ಅಂತಂದ್ಬಿಟ್ಟು, ಆಮೇಲೆ ಮನೆಗೆ ಮಾಡಿರೋ ಸಾಲಗಳನ್ನು ಅಷ್ಟೇ ಬೇಗ ಬೇಗ ತೀರಿಸ್ಕೊತಾ ಇದ್ದಾರೆ ಅಂತಂದ್ಬಿಟ್ಟು. ಆದರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ತ್ಯಾಗ ಇರುತ್ತೆ ಅಂತಂದ್ಬಿಟ್ಟು ಯಾರಿಗೂ ಕಾಣೋದಿಲ್ಲ. ಅವ್ರ ಕಣ್ಣಿಗೆ ಕಾಣೋದು ಮಾತ್ರ ಮನೆ ತೊಗೊಂಡ್ರು, ಸಾಲಗಳು ಬೇಗ ತೀರಿಸ್ಕೊಂಡ್ರು, ಗೋಲ್ಡನ್ನೆಲ್ಲ ಬಿಡಿಸ್ಕೊಂಡ್ರು, ಇದೇ ಇರುತ್ತೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ, ನಾವು ಮದುವೆ ಆಗಿ ನಾವೊಂದು ಬಾಡಿಗೆ ಮನೆಯಲ್ಲಿದ್ದಾಗ ನಮಗೆ ಇನ್ಕಮ್ ಅನ್ನೋದು ಸ್ಟಾರ್ಟಿಂಗಲ್ಲಿ ಬರ್ತಾ ಇರಲಿಲ್ಲ. ಆವಾಗೆಲ್ಲ ಬಾಡಿಗೆ ಕಟ್ಕೊಂಡು ನಮ್ಮ ಅತ್ತೆಯವ್ರಿಗೂ ಒಂದಷ್ಟು ದುಡ್ಡನ್ನ ಕೊಟ್ಕೊಂಡು ಇನ್ನು ಉಳ್ದಿದ್ದ ಕಮಿಟ್ಮೆಂಟ್ಸ್ನು ನೋಡಿಕೊಂಡು ಲೈಫ್ ಲೀಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ನಾನೊಂದು ವೀಡಿಯೋದಲ್ಲೂ ಸಹ ಹೇಳಿದ್ದೆ ಸುಮಾರು ತಿಂಗಳುಗಳ ಹಿಂದೆ, ಅಂದರೆ ವರ್ಷಗಳ ಹಿಂದೆನೇ ಅಂತ ಅಂದ್ಕೊಳ್ಳಿ. ನನ್ನ ಹಸ್ಬೆಂಡು ಒಂದು ಸಲ ಮಿಡ್ ನೈಟಲ್ಲಿ ಎದ್ದು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ರು. ನಾನು ಎದ್ದು ಕೇಳಿದಾಗ ಅವರು ಹೇಳಿದ್ರು, ನಾನಿವಾಗ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನಮ್ಮಪ್ಪ ಅಮ್ಮ ಅವ್ರಿಗೂ ಕೊಡಬೇಕು, ಯಾಕಂದರೆ ಅವರಲ್ಲಿ ಚಿಟ್ ಫಂಡ್ಸನ್ನು ಹಾಕ್ಕೊಂಡಿದ್ದಾರೆ, ಅದಕ್ಕೆ ನಾನು ದುಡ್ಡು ಕೊಡಬೇಕು, ಇಲ್ಲಿ ಮನೆ ಬಾಡಿಗೆ ಕಟ್ಟಬೇಕು, ಇಲ್ಲಿ ಮನೆ ಖರ್ಚುಗಳನ್ನೆಲ್ಲ ನೋಡ್ಕೋಬೇಕು, ಇನ್ಕಮ್ ನೋಡಿದ್ರೆ ಕಡಿಮೆ ಇದೆ, ನಮ್ಮ ಕಮಿಟ್ಮೆಂಟುಗಳು ನೋಡಿದ್ರೆ ತುಂಬ ಜಾಸ್ತಿ ಇದೆ, ಏನು ಮಾಡೋದು ಅಂತಂದ್ಬಿಟ್ಟು ಅವ್ರು ಚಿಂತೆ ಮಾಡ್ತಾಯಿದ್ರು. ಆವಾಗ ನಾನು ಹೇಳಿದೆ, ಪರವಾಗಿಲ್ಲ ಬಿಡಿ, ಹೆಂಗೋ ನಿಭಾಯಿಸ್ಕೊಂಡು ಹೋಗೋಣ, ನಾನು ನಿಮಗೇನೂ ಕಷ್ಟ ಕೊಡೋದಿಲ್ಲ, ಏನಿರುತ್ತೋ ಅದರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ. ಯಾಕಂದರೆ ಅವ್ರು ಟೆನ್ಷನ್ ತಗೊಳ್ತಾರೆ ಅಂತಂದ್ಬಿಟ್ಟು. ಆ ಒಂದು ಟೈಮಲ್ಲೇ ನಾನು ನಮ್ಮ ಅತ್ತೆಯವ್ರಿಗೆ ಹೇಳಿದ್ದೆ, ನಾನು ಇಲ್ಲೇ ಬಂದಿದ್ಬಿಡ್ತೀನಿ, ಬೆಂಗಳೂರಲ್ಲಿ ದುಡಿಮೆ ಇದ್ದು ದುಡ್ಡಿರೋರೇ ಜೀವನ ಮಾಡೋದಕ್ಕಾಗೋದು, ಏನೂ ಇಲ್ದಿದ್ದವರು ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಅವ್ರಿಗೆ ಹೇಳಿದ್ದೆ. ಆದರೆ ಅವರು ಅದಕ್ಕೆ ಅವರು ಒಪ್ಪಲೇ ಇಲ್ಲ. ಯಾಕಂದರೆ ಇವ್ರು ಬಂದು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ಎಜುಕೇಷನ್ ಮಾಡಿದ್ದು, ಇಲ್ಲೇ ಜಾಬ್ ಮಾಡ್ತಿರೋದು. ಹಳ್ಳಿ ಕಡೆ ಬಂದರೆ ಅವ್ರಿಗೆ ಕೆಲಸಗಳು ಮಾಡೋದಕ್ಕೆ ಏನೂ ಬರೋದಿಲ್ಲ, ಇಲ್ಲೇ ಸೆಟ್ಲಾಗಬೇಕು ಅಂತ ಅವ್ರಿಗೆ ಆಸೆ ಇತ್ತು. ನನಗಂತೂ ನಾವು ಬಾಡಿಗೆ ಮನೆ ಮಾಡಿ ಒಂದು 6 ತಿಂಗಳು ಜೀವನ ಮಾಡಿದ್ವಷ್ಟೇ, ಆವಾಗಲೇ ನನಗೆ ಗೊತ್ತಾಗ್ಬಿಡ್ತು, ಇಲ್ಲಿ ಈ ಥರ ಬಾಡಿಗೆ ಮನೇಲಿ ಇದ್ಕೊಂಡು ತಿಂಗಳಿಗೆ ಕರೆಕ್ಟಾಗಿ ಸ್ಯಾಲ್ರಿ ಬರಲಿಲ್ಲ ಅಂತಂದರೆ ಇಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಅಂತಂದ್ಬಿಟ್ಟು ಅರ್ಥ ಆಗ್ಬಿಡ್ತು. ನಮ್ಮ ಅತ್ತೆಯವ್ರಿಗೆ ಹೇಳಿದ್ರೆ ಅವರು ಬೇಡ, ಇಲ್ಲಿರೋ ಪ್ರಾಪರ್ಟಿನೇ ಸೇಲ್ ಮಾಡಿ ಕೊಡ್ತೀವಿ, ಸೈಟ್ ಏನಾದರೂ ತೊಗೊಡ್ತೀವಿ, ಅಲ್ಲೇ ಇರಿ ಅಂತ ಅವ್ರು ಹೇಳ್ತಾಯಿದ್ರು. ನನಗೆ ಒಂಥರ ಆ ಕಡೆನೋ ಈ ಕಡೆನೋ ಭಯ ಬೇರೆ ಆಗ್ತಾಯಿತ್ತು. ಪ್ರತಿದಿನ ನಾನು ಭಯ ಪಡ್ತಾಯಿದ್ದೆ ಬಾಡಿಗೆ ಮನೇಲಿದ್ದಾಗ, ಏನಪ್ಪ ಮಾಡೋದು, ಒಂದು ತಿಂಗಳು ಇನ್ಕಮ್ ಬರಲಿಲ್ಲ ಅಂತಂದರೆ ಹೆಂಗಪ್ಪ ನಾವು ಇಲ್ಲಿ ಜೀವನ ನಡೆಸೋದು, ಹೆಂಗೆ ಬಾಡಿಗೆ ಕಟ್ಟೋದು, ಹೆಂಗೆ ಮನೆ ನಿಭಾಯಿಸೋದು ಅಂತ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಗುಡ್ ಲಕ್ ಏನು ಅಂತಂದರೆ ಬಾಡಿಗೆ ಮನೆಯಲ್ಲಿ ಇನ್ಕಮ್ ಅನ್ನೋದು ಚೆನ್ನಾಗೇ ಇತ್ತು, ಯಾಕಂದರೆ ಕೊರೋನಾ ಬಂದಿರಲಿಲ್ಲ ಆವಾಗಿನ್ನೂ. ಆಮೇಲೆ 2020 ಮಾರ್ಚ್ ಏಪ್ರಿಲ್ ಮಂತ್ ಹಂಗೆ ಕೊರೋನಾ ಬರೋದಕ್ಕೆ ಸ್ಟಾರ್ಟ್ ಆಯಿತು.
ಫಸ್ಟ್ ವೇ ನಮಗೇನು ಅಷ್ಟೊಂದು ಕಷ್ಟ ಅಂತ ಅನಿಸಿರಲಿಲ್ಲ, ಬಂದೋಯ್ತು. ಆಮೇಲೆ ನಾವು ಲೀಸ್ ಮನೆಯನ್ನು ಮಾಡ್ಕೊಂಡ್ವಿ. ಆಮೇಲೆ ಸೆಕೆಂಡ್ ವೇ ಬಂತು, ನಮ್ಮ ಇನ್ಕಮ್ ಅನ್ನೋದು ಫುಲ್ಲು ನಿಲ್ಲಾಗೋಯ್ತು. ಒಂದು ತಿಂಗಳು 10,000, ಒಂದು ತಿಂಗಳು 5,000 ಹಿಂಗೆಲ್ಲ ಬರ್ತಾಯಿತ್ತು. ಏನೋ ನಾವು ಲೀಸ್ ಮನೆಯಲ್ಲಿದ್ವಿ, ನಮ್ಗೆ ಹೆಂಗೋ ಜೀವನ ಸಾಗ್ತಾಯಿತ್ತು, ಬಾಡಿಗೆ ಏನೂ ಕಟ್ಟೋದಿರಲಿಲ್ಲ. ಆದರೆ ನಮಗೆ ಸೇವಿಂಗ್ಸ್ ಇತ್ತು, ಹಾಗಾಗಿ ನಮಗೇನು ಟೆನ್ಷನ್ ಇರಲಿಲ್ಲ. ಸರಿ ಬಿಡು ಅಂತಂದ್ಬಿಟ್ಟು ಸುಮ್ಮನೆ ಇದ್ವಿ. ಆಮೇಲೆ ನಮ್ಮ ಬಿಸ್ನೆಸ್ ಅನ್ನೋದು ದಿನೇ ದಿನೇ ಡೌನೇ ಆಯ್ತೇ ಹೊರತು ಇಂಪ್ರೂವ್ ಅಂತೂ ಆಗಲಿಲ್ಲ. ಆ ಒಂದು ಸೆಕೆಂಡ್ ಕೊರೋನಾ ಬಂದೋಯ್ತಲ್ವ, ಅದರಲ್ಲಿ ಸುಮಾರು ಜನರ ಜೀವನ ಅನ್ನೋದು ಅಲ್ಲೋಲ ಕಲ್ಲೋಲ ಆಯಿತು ಅಂತಲೇ ಹೇಳ್ಬೋದು. ನಮ್ಗೆ ಆವಾಗ ಇದ್ದಿದ್ದು ಭಯ ಅನ್ನೋದು ಜಾಸ್ತಿ ಆಗಿಬಿಡ್ತು. ಯಾಕಂದರೆ ಇನ್ನೇನು ಸೆಕೆಂಡ್ ವೇ ಬಂದೋಯ್ತು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಇನ್ಕಮ್ಮು ಜಾಸ್ತಿ ಅಂತ ಬರ್ತಾ ಇರಲಿಲ್ಲ. ಆ ತಿಂಗಳು ನಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಆಗ್ತಾಯಿತ್ತು ಅಷ್ಟೇ. ಸೇವಿಂಗ್ಸ್ ಅಂತೂ ಇತ್ತು, ಹಾಗಾಗಿ ನಮ್ಗೆ ಹೆಂಗೋ ಜೀವನ ನಡೀತಾ ಇತ್ತು. ಇನ್ನು ಆ ತಿಂಗಳು ಏನು ಬರುತ್ತೋ ಅದರಲ್ಲಿ ನಮ್ಮ ಮನೆ ಖರ್ಚಿಗೆ ಆಗ್ತಾಯಿತ್ತು, ಅಷ್ಟೇ ಬರ್ತಾಯಿತ್ತು. ಆಮೇಲೆ ಇನ್ನೇನು ಲೀಸ್ ಟೈಮು ಮುಗೀತಾ ಬಂತು, ಮತ್ತೆ ಬೇರೆ ಮನೆಗೆ ಹೋಗಬೇಕಾದ ಟೈಮ್ ಬಂತು. ಆವಾಗ ನಮಗೆ ಟೆನ್ಷನ್ ಜಾಸ್ತಿ ಆಯಿತು. ಆ ಟೈಮಲ್ಲಿ ನಾನು ಎಷ್ಟು ಯೋಚನೆ ಮಾಡಿದ್ದೀನಿ ಅಂತಂದರೆ, ಏನಕ್ಕೆ ನಾವು ಬೆಂಗಳೂರಿಗೆ ಬಂದುಬಿಟ್ವಿ ಅಂತ ಅನ್ನಿಸ್ತು. ಆ ಕಡೆ ಹೋಗಂಗಿಲ್ಲ, ಈ ಕಡೆ ಇರಂಗಿಲ್ಲ, ಏನಿದು ಜೀವನ ಅಂತಂದ್ಬಿಟ್ಟು ಪ್ರತಿದಿನ ಪ್ರತಿ ಸೆಕೆಂಡು ನಾನು ಭಯ ಪಡ್ತಾ ಇದ್ದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದ್ರ ಬಗ್ಗೆ ನಾನು ಈ ರೀತಿಯಾಗಿ ಹೇಳೋದು ತಪ್ಪೋ ಸರಿನೋ ಅಂತಲೂ ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಪೇರೆಂಟ್ಸ್ ಆದವರು ಒಂದೊಂದು ಸಲ ಬೈತಾರೆ ಈ ಒಂದು ಮಾತುಗಳನ್ನು ಹೇಳಿದಾಗ. ಆ ಟೈಮಲ್ಲಿ ಏನಾದರೂ ನಮಗೊಂದು ಮಗು ಅಂತ ಇದ್ದಿದ್ದಿದ್ರೆ ನಾವು ಇನ್ನಷ್ಟು ಕಷ್ಟಪಡಬೇಕಾಗಿತ್ತು. ನಮಗೆ ಕಷ್ಟ ಅಂತಲ್ಲ, ಪಾಪ ಆ ಮಗುಗೆ ನಾವೊಂದು ಒಳ್ಳೆ ಜೀವನ ಕೊಡೋದಕ್ಕೆ ಆಗಲಿಲ್ವಲ್ಲ ಅಂತಂದ್ಬಿಟ್ಟು ನಮ್ಗೆ ಎಷ್ಟು ನೋವಾಗ್ತಾಯಿತ್ತು ಅಂತಂದರೆ ತುಂಬಾ ನೋವಾಗ್ತಾಯಿತ್ತು ಅಂತಂದ್ಬಿಟ್ಟು ಅಷ್ಟೆಲ್ಲ ಯೋಚನೆ ಮಾಡ್ತಾಯಿದ್ವಿ. ನಮ್ಮ ಪೇರೆಂಟ್ಸ್ಗೆ ಹೇಳಿದಾಗ ಅವರು ಬೈತಿದ್ರು ಈ ಒಂದು ವಿಚಾರಗಳನ್ನು ಹೇಳಿದಾಗ, ನಮಗೆಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಆಗ್ತಾಯಿದೆ ಬಿಡಿ, ಈ ಟೈಮಲ್ಲಿ ನಮಗೊಂದು ಮಗು ಇದ್ದಿದ್ರೆ ಆ ಮಗುನ ಸಾಕಿ ಬೆಳೆಸೋದಕ್ಕೆ ಎಷ್ಟು ಕಷ್ಟಪಡಬೇಕಾಗಿತ್ತು. ಹೇಳಿದ್ನಲ್ವಾ, ನಮಗೆ ಕಷ್ಟ ಅಂತಲ್ಲ, ಆ ಮಗು ಜೀವನನ ನಾವು ಸರಿಯಾಗಿ ರೂಪಿಸೋದಕ್ಕೆ ಆಗ್ತಿರ್ಲಿಲ್ವೇನೋ ಅಂತಂದ್ಬಿಟ್ಟು ಭಯ ಪಡ್ತಾಯಿದ್ವಿ. ಆದರೆ ನಮ್ಮ ಪೇರೆಂಟ್ಸು ಬೈತಾಯಿದ್ರು, ಆ ರೀತಿಯಾಗೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು, ಹಂಗೆಲ್ಲ ನಾವು ಯೋಚನೆ ಮಾಡಿದರೆ ನಾವು ನಿಮ್ಮನ್ನು ಸಾಕಿ ಬೆಳೆಸ್ತಾ ಇದ್ವಾ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ನಮ್ಮದೇನು ಅಂತಂದರೆ ಪ್ರತಿ ತಂದೆ ತಾಯಿನೂ ಇದೇ ಥರನೇ ಅಲ್ವಾ ಯೋಚನೆ ಮಾಡೋದು, ನಾವು ಪಡೋ ಕಷ್ಟ ನಮ್ಮ ಮಕ್ಕಳಿಗೆ ಬೇಡ ಅಂತಂದ್ಬಿಟ್ಟು ಆ ರೀತಿಯಾಗಿಯೇ ನಾವು ಯೋಚನೆ ಮಾಡ್ತಾಯಿದ್ವಿ.
ನಾವು ಪಟ್ಟಿರೋ ಕಷ್ಟನ ನಮ್ಮ ಮಕ್ಕಳು ಪಡಬಾರ್ದು, ನಮ್ಮ ಮಗು ಪಡಬಾರ್ದು ಅಂತ ನಾವೊಂದು ಕನಸು ಕಂಡಿದ್ವಿ. ಆ ಥರ ಎಲ್ಲ ಕಷ್ಟಗಳನ್ನ ಪಟ್ಕೊಂಬಂದ್ವಿ. ಆದರೆ ನಾವು ಯಾವತ್ತೂ ಮಗು ಬೇಡ ಅಂತಂದ್ಬಿಟ್ಟು ನಾವು ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆದರೆ ನಮ್ಮ ಹಣೆ ಬರದಲ್ಲಿ ಹಿಂಗೆ ಬರ್ದಿತ್ತೋ ಏನೋ ಗೊತ್ತಿಲ್ಲ, ಮಗು ಆಗಲಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಂದ್ಬಿಟ್ಟು. ಆದರೆ ಇವಾಗಂತೂ ನಾವು ಫುಲ್ ಪ್ರಿಪೇರ್ ಆಗಿದ್ದೀವಿ. ಒಂದು ಮಗು ಬಂತು ಅಂತಂದರೆ ಆ ಮಗುಗೆ ನಾವು ಒಂದು ಒಳ್ಳೆ ಭವಿಷ್ಯನ ಕೊಡ್ತೀವಿ ಅಂತಂದ್ಬಿಟ್ಟು. ಆಮೇಲೆ ನಾವು ಲೀಸ್ ಮನೆ ಟೈಮ್ ಮುಗೀತಲ್ವ, ನೆಕ್ಸ್ಟು ಇನ್ನೊಂದು ಲೀಸ್ ಮನೆ ನೋಡೋದಕ್ಕೆ ಅಂತ ಹುಡುಕಾಡ್ತಾ ಇದ್ವಿ. ಆದರೆ ಯಾವುದೇ ಒಂದು ಲೀಸ್ ಮನೆ ನಮಗೆ ಸರಿಯಾಗಿರೋದು ಸಿಗಲಿಲ್ಲ. ಸಿಗೋ ಮನೆಗಳು ಹಳೇದಾಗಿ ಇತ್ತು. ಮತ್ತು ನನಗೆ ಟೆನ್ಷನ್ ಜಾಸ್ತಿ ಆಯಿತು ಆವಾಗ, ಹೆಂಗಪ್ಪ ಮಾಡೋದು ಹೆಂಗಪ್ಪ ಮಾಡೋದು ಇವಾಗ ಅಂತಂದ್ಬಿಟ್ಟು ಪ್ರತಿ ಕ್ಷಣ ಆ ಟೈಮಲ್ಲಿ ಮತ್ತೆ ರಿಟರ್ನ್ ವಾಪಸ್ ಊರಿಗೆ ಹೋಗ್ಬಿಡೋಣ, ಆ ದೇವ್ರನ್ನೆಲ್ಲ ಕೇಳ್ಕೊಳ್ತಾ ಇದ್ದೆ. ನಮ್ಮತ್ತೆ ಮಾವನವರ ಮೈಂಡ್ಸೆಟ್ನ ಚೇಂಜ್ ಮಾಡಿಸು ದೇವರೇ, ಇಲ್ಲಿರೋದಕ್ಕಾಗೋದಿಲ್ಲ, ದುಡಿಮೆ ಇಲ್ಲದೆ ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಯಾವಾಗಲೂ ನಾನು ಭಯ ಪಡ್ತಾ ಇದ್ದೆ. ಆದರೆ ಮಿರಾಕಲ್ಲಾಗಿ ಈ ಒಂದು ಮನೆ ಅನ್ನೋದು ನಮಗೆ ಅನುಕೂಲ ಆಯಿತು. ಆದರೆ ಈ ಮನೆ ತಗೊಳ್ಳೋದಕ್ಕೆ ದುಡ್ಡು ಹೊಂದ್ಸೋದಿದೆ ಅಲ್ವಾ, ಅದಕ್ಕಿನ್ನಷ್ಟು ಸರ್ಕಸ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿ ಆಮೇಲೆ ಈ ಒಂದು ಮನೆನ ತಗೊಂಡ್ವಿ. ತಗೊಂಡಿದ್ದಾದಮೇಲೆ ಆ ಒಂದು ದುಡ್ಡನ್ನು ಹೊಂದಿಸಿದ್ವಲ್ವ, ಅದನ್ನೆಲ್ಲ ತೀರಿಸೋದಕ್ಕೆ ಇನ್ನಷ್ಟು ಸವಾಲುಗಳು ಎದುರಾದವು ನಮಗೆ. ನಿಜವಾಗ್ಲೂ ಒನ್ ಟೈಮ್ ನಾವು ಹೋಟ್ಲಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೂ ಹೆದರ್ಕೊತಾ ಇದ್ವಿ. ಅರೇ ನಾವು ಮನೆಯಲ್ಲಿ ಒಂದು ಸ್ವಲ್ಪ ಗ್ರಾಸರಿ ಎಲ್ಲ ತೊಗೊಂಡು ಅಡುಗೆ ಮಾಡ್ಕೊಂಡು ತಿಂದರೆ ಆಯ್ತಲ್ವ, ಇಲ್ಲಿ ಬಂದು ಈ ಥರ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ತಿಂದರೆ ನಾವು ಕಮಿಟ್ಮೆಂಟ್ಸನ್ನೆಲ್ಲ ತೀರಿಸ್ತೀವ? ನಮ್ಮನ್ನು ನಂಬಿ ದುಡ್ಡು ಕೊಟ್ಟಿರೋರು ಇಲ್ಲ ಐಟಮ್ಸ್ ಕೊಟ್ಟಿರೋರಿಗೆಲ್ಲ ಮತ್ತು ಕೆಲಸಗಳು ಮಾಡಿಕೊಟ್ಟಿರೋರಿಗೆಲ್ಲ ನಾವು ಆ ಒಂದು ದುಡ್ಡನ್ನು ವಾಪಸ್ ಕೊಟ್ಟು ಮತ್ತೆ ನಾವು ನಂಬಿಕೆನ ಪಡ್ಕೊಳ್ಳೋದಕ್ಕಾಗುತ್ತಾ? ನಂಬಿಕೆ ಹೋದ್ಮೇಲೆ ಅಷ್ಟೇ ಜೀವನ, ಮತ್ತು ಎಷ್ಟು ಬದುಕಿದ್ರು ಅದೊಂದು ಬದುಕ ಅಂತ ಏನೇನೋ ನಮಗೆ ಥಾಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಇನ್ನಷ್ಟು ಪ್ರಾಬ್ಲಮ್ಸುಗಳು, ಇನ್ನಷ್ಟು ಸಮಸ್ಯೆಗಳು ಹೇಳಬಾರ್ದು, ಒಂದೊಂದು ಒಂದೊಂದು ಥರ ಇತ್ತು. ಇವೆಲ್ಲ ಕಷ್ಟಗಳನ್ನು ಪಟ್ಕೊಂಡು ನಾವೇನಂದರೆ ಏನೂ ತಗೊಳ್ಳೋದಕ್ಕೆ ಹೋಗ್ತಾ ಇರಲಿಲ್ಲ. ಮೊದಲು ಸಾಲಗಳನ್ನೆಲ್ಲ ತೀರಿಸ್ಬೇಕು, ಅದಾದಮೇಲೆ ಮುಂದಿಂದೆಲ್ಲ ನೋಡ್ಕೊಳ್ಳೋಣ, ಆಮೇಲೆ ಮನೆಗೆಲ್ಲ ಐಟಮ್ಸ್ ತಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡಿಕೊಂಡು ಒಂದು ಹಂತಕ್ಕೆ ಬಂದ್ವಿ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಎಷ್ಟು ಇನ್ಕಮ್ ಬರುತ್ತೋ, ನಾವು ಎಷ್ಟಲ್ಲಿ ಜೀವನ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ನೋಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ಗೋಲ್ನ ನಾವು ಮುಟ್ತೀವಿ. ಆದರೆ ಹೇಳ್ಕೊಳ್ಳೋ ಜನ ಹೆಂಗೆ ಅಂತಂದರೆ, ಮನೆ ಮಾಡ್ಕೊಂಬಿಟ್ರು, ಸಾಲಗಳು ತೀರಿಸ್ಕೊಂಬಿಟ್ರು, ಒಡವೆಗಳು ಬಿಡಿಸ್ಕೊಂಬಿಟ್ರು, ಅದು ತಗೊಂಡ್ರು ಇದು ತಗೊಂಡ್ರು ಅಂತೆಲ್ಲ ಅಂದ್ಕೊಳ್ತಾರೆ. ಆದರೆ ಅದ್ರ ಹಿಂದೆ ಒಂದು ಕಷ್ಟದ ಜೀವನ ಇದೆ ಅಲ್ವಾ, ಅದನ್ನು ಪಡೋದಕ್ಕೆ ಯಾರು ಸಿದ್ಧ ಇರೋದಿಲ್ಲ. ಆಮೇಲೆ ಲೈಫ್ ಸ್ಟೈಲ್ ಜೊತೆಗೆ ಯಾರೂ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇರೋದಿಲ್ಲ. ಇರೋದೊಂದು ಜೀವನ ತಾನೇ, ಚೆನ್ನಾಗಿ ಎಂಜಾಯ್ ಮಾಡೋಣ, ಆಮೇಲೆ ಟ್ರಿಪ್ ಹೋಗೋಣ, ರೆಸ್ಟೋರೆಂಟ್ಗಳಿಗೆಲ್ಲ ಹೋಗಿ ಊಟ ಮಾಡೋಣ, ಫಿಲಿಮ್ಸ್ಗೆ ಹೋಗೋಣ, ಅದು ತಗೊಳ್ಳೋಣ, ಇದು ತಗೊಳ್ಳೋಣ, EMIಗಳು ತಾನೇ ಕಟ್ಕೊಂಡು ಹೋದರೆ ಆಯಿತು ಅಂತೆಲ್ಲ ಇರ್ತಾರೆ. ಆದರೆ ನಾವು ಆ ರೀತಿಯಾಗೆಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ನಮಗೊಂದು ತಿಂಗಳು ಬರುತ್ತೋ ಒಂದು ತಿಂಗಳು ಬರೋದಿಲ್ವೋ ಅದೆಲ್ಲ ನಾವು ಹೇಳೋದಕ್ಕೆ ಬರೋದಿಲ್ಲ. ಮೊದಲಿಗೆ ಕೊಡೋರು ದುಡ್ಡೆಲ್ಲ ಕೊಟ್ಬಿಡೋಣ, ನಮ್ಮ ಕಮಿಟ್ಮೆಂಟ್ಸ್ನೆಲ್ಲ ತೀರಿಸ್ಕೊಂಬಿಡೋಣ, ಆಮೇಲೆ ನೆಮ್ಮದಿಯಾಗಿ ಜೀವನ ಮಾಡೋಣ ಅಂತ ಅಂದ್ಕೊಂಡು ನಾವು ಅದನ್ನೆಲ್ಲ ಬಂದ್ ಮಾಡಿಕೊಂಡು ಎಷ್ಟೋ ಕಡೆ ನನಗೆ ತಗೊಳ್ಬೇಕು ಅನ್ನೋ ಆಸೆ ಇದ್ದರೂ ಸಹಿತ ನಾನು ಅದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಸಾಲಗಳ ಕಡೆ ಗಮನ ಕೊಟ್ಟು ಒಂದೇ ಗಮನದಲ್ಲೇ ಸಾಲಗಳನ್ನೆಲ್ಲ ತೀರಿಸ್ಕೊಂಡು ಒಂದು ಹಂತಕ್ಕೆ ಬಂದಿದ್ದು. ಆದರೆ ಅಂದ್ಕೊಳ್ಳೋರು ಈ ರೀತಿಯಾಗಿ ಅಂದ್ಕೊಳ್ತಾರೆ. ನಾನು ಹೇಳೋದಕ್ಕೆ ಏನು ಹೊರಟಿದ್ದೀನಿ ಅಂತಂದರೆ, ನಮ್ಮ ಜೀವನದಲ್ಲಿ ನಮಗೆಷ್ಟು ಆದಾಯ ಬರುತ್ತೋ ಅದರಲ್ಲಿ ನಾವು ಎಷ್ಟು ಉಳ್ಸೋದಕ್ಕೆ ಸಾಧ್ಯ ಆಗುತ್ತೋ, ಏನೆಲ್ಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾವು ನಮ್ಮೊಳಗಡೆ ನಾವು ಶ್ರೀಮಂತರಾಗಿರ್ತೀವಿ. ಅದೇ ನಾವು ಒಂದೇ ಸಲಗೇನೆ ಎಲ್ಲ ಬೇಕು, ಕಾರು ಬೇಕು, ಮನೆ ಬೇಕು, ಒಡವೆ ಬೇಕು, ವಸ್ತ್ರ ಬೇಕು, ಎಲ್ಲ ಅಟ್ ಎ ಟೈಮ್ ಒಂದೇ ಸಲ ಬೇಕು ಅಂತಂದ್ಬಿಟ್ಟು ನಾವು ಸಿಕ್ಕಾಪಟ್ಟೆ ಸಾಲಗಳನ್ನೆಲ್ಲ ಮಾಡಿಕೊಂಡು ಹೊರ್ಗಡೆ ಇರೋ ಜನಕ್ಕೆ ನಮ್ಮ ಶ್ರೀಮಂತಿಕೆನ ತೋರಿಸ್ಕೋಬೇಕು ಅಂತ ಹೊರಟಿದ್ದೀವಿ ಅಂತಂದರೆ ಮನೆ ಒಳಗಡೆ ಶ್ರೀಮಂತಿಕೆ ಅನ್ನೋದು ಇರೋದಿಲ್ಲ, ಯಾವಾಗಲೂ ಬಡತನ ಇರುತ್ತೆ ಮನೆ ಒಳಗಡೆ. ಮನೆ ಹೊರಗಡೆ ಇರೋ ಜನ ನಮ್ಮನ್ನು ನೋಡಿ ಶ್ರೀಮಂತರು ಅಂತ ಅಂದ್ಕೊಳ್ಬೋದು, ಆದರೆ ಒಳಗಡೆ ನಾವು ಯಾವತ್ತಿಗೂ ಬಡವರಾಗಿರ್ತೀವಿ. ಆ ಒಂದು ಕಾನ್ಸೆಪ್ಟ್ ನನಗೆ ಯಾವತ್ತಿಗೂ ಇಷ್ಟ ಆಗ್ತಾ ಇರಲಿಲ್ಲ. ನಮ್ಮೊಳಗಡೆ ನಾವು ಯಾವಾಗಲೂ ಶ್ರೀಮಂತರಾಗಿರಬೇಕು, ಹೊರಗಡೆ ಜನಕ್ಕೆ ತೋರಿಸೋದಕ್ಕಲ್ಲ ಅಂತಂದ್ಬಿಟ್ಟು. ಅಂದರೆ ನಮ್ಮೊಳಗಡೆ ನಾವು ಶ್ರೀಮಂತರಾಗಿರಬೇಕು ಅಂತಂದರೆ ಮನೆಯಲ್ಲಿರೋರೆಲ್ಲ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿರಬೇಕು ಅನ್ನೋದೊಂದೇ ನನ್ನ ಆಸೆಯಾಗಿತ್ತಷ್ಟೇ. ಹಾಗಾಗಿ ನಾನು ಅದನ್ನೆಲ್ಲ ನಮ್ಮ ಆಸೆಗಳನ್ನೆಲ್ಲ ಬದಿಗಿಟ್ಟು ಸಾಲಗಳನ್ನೆಲ್ಲ ತೀರಿಸ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ. ಆದ್ರೂ ಇನ್ನೂ ಏನು ಐಟಮ್ಸ್ ಎಲ್ಲ ತೊಗೊಳೋದಕ್ಕೆ ಹೋಗೋದಿಲ್ಲ ನಾನು. ಮೊದಲಿಗೆ ಇನ್ನೊಂದು ಐಟಮ್ ಇದೆ ಅಲ್ವಾ, ಬ್ಯಾಸ್ಲೆಟ್ ಅನ್ನೋದು, ಅದನ್ನು ಬಿಡಿಸ್ಕೊಂಡಿದ್ದಾದಮೇಲೆ ಇನ್ನೊಂದು ಚಿಟ್ ಫಂಡ್ಸ್ ಕಂಪ್ಲೀಟ್ ಆಗೋದಿದೆ, ಅದನ್ನು ಕ್ಲಿಯರ್ ಮಾಡಿಕೊಂಡು ಇನ್ನೊಂದು ಆರಾಮ್ಸೆ ಕಟ್ಕೊಂಡು ಹೋಗ್ತೀವಿ. ಅದು ಇನ್ನೂ 1.5 ವರ್ಷವರೆಗೂ ಇರುತ್ತೆ, ಅದನ್ನು ಆರಾಮ್ಸೆ ಕಟ್ಕೊಂಡು ಹೋಗ್ತೀವಿ. ಆಮೇಲೆ ನಾನು ಎಲ್ಲ ಐಟಮ್ಸನ್ನು ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಏನಿಲ್ಲ ಅಂತಂದರೂ ಇದಕ್ಕೆ ಇನ್ನೂ ಒಂದು 6 ಮಂತ್ಸ್ ಅಷ್ಟು ಗ್ಯಾಪ್ ಆಗುತ್ತೆ. ಆದರೆ ಏನು ಅಂತಂದರೆ ಒಂದು ದೊಡ್ಡ ಭಾರ ಅನ್ನೋದು ತಲೆ ಮೇಲಿಂದ ಕೆಳಗಡೆ ಇಳಿಸ್ದಂಗೆ ಆಗಿದೆ ಅಷ್ಟೇ. ಇನ್ನೊಂದು ಸ್ವಲ್ಪ ನಿರಾಳವಾಗಿರ್ಬೋದು ಅಂತಂದ್ಬಿಟ್ಟು. ಇವಾಗಿನ್ನು ವೀಡಿಯೋಗೆ ಬರೋಣ. ವೀಡಿಯೋ ತುಂಬ ಲೆಂತ್ ಆಗೋಗ್ಬಿಟ್ಟಿದೆ. ಕೊನೆಯದಾಗಿ ಇನ್ನು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇನ್ನು ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಲೇಟ್ ಆಗಿತ್ತಲ್ವ, ಅನ್ನ ರಸ ಮತ್ತು ಹಪ್ಳ ಮಾಡಿದೆ. ಇನ್ನು ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ ಹೂಗಳೆಲ್ಲ ಎತ್ತಿಟ್ಟು ಹೊಸ್ಲತ್ರ ಇಟ್ಟಿರೋ ದೀಪಗಳನ್ನೆಲ್ಲ ತೆಗೆದು ಒಳಗಡೆ ಇಟ್ಟೆ. ಇನ್ನಿಲ್ಲಿ ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಆಲೋಚನೆಗಳನ್ನು ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ನಿಮಗೆ ಈ ಒಂದು ಆಲೋಚನೆಗಳು, ಅಭಿಪ್ರಾಯಗಳು ಇಷ್ಟ ಇದ್ದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಇಗ್ನೋರ್ ಮಾಡಿ. ನನ್ನ ಒಂದು ಕಾನ್ಸೆಪ್ಟ್ ಇಷ್ಟೇ. ನನ್ನ ಒಂದು ಅಭಿಪ್ರಾಯ ಮತ್ತು ಆಲೋಚನೆಗಳಿಂದ ಒಂದು 4 ಜನಕ್ಕೆ ಯೂಸ್ಫುಲ್ ಅನ್ಸಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ ಅಂತಂದ್ಬಿಟ್ಟು ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದ್ರೆ please do like, share, comment and subscribe to my channel. Thank you for watching my video. Have a nice day. Bye.